ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್, Sadhana Academy ಶಿಕಾರಿಪುರದಿಂದ. ಸ್ನೇಹಿತರೆ, ಇವತ್ತು ಎರಡು ಉತ್ತಮವಾದ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ಈಗ ನಮಗೆ ಒಂದು ವರ್ಷಗಳ ಕಾಲ ನೇಮಕಾತಿಗಳಿಗೆಲ್ಲ ಗ್ರಹಣ ಕವಿದಿತ್ತು. ಗ್ರಹಣ ವಿಮೋಚನೆಯಾಗಿ ಬೆಳಕಿನ ಗೋಚರ ಆಗ್ತಾ ಇದೆ. ಕೆಲವು ದಿನಗಳಲ್ಲಿ ಹಲವಾರು ನೋಟಿಫಿಕೇಶನ್ ಆಗುತ್ತೆ. ಈ ಟೈಮ್ನಲ್ಲಿ ನೋಟಿಫಿಕೇಶನ್ ಆಯಿತು ಅಂತ ಕಾಯೋದ್ರ ಜೊತೆಗೆ ನಾವು ಹೇಗೆ ಸಿದ್ಧಗೊಳ್ಬೇಕು, ನಮ್ಮನ್ನು ನಾವು ಹೇಗೆ ಎಕ್ವಿಪ್ ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರನೇ ಸಾಧನಾ ಆ್ಯಪ್ ಮತ್ತು ವೆಬ್ಸೈಟಲ್ಲಿ every day daily and free current affairs ಟೆಸ್ಟನ್ನು ಹಮ್ಮಿಕೊಳ್ತಾ ಇದ್ದೀವಿ. ಪ್ರತಿದಿನ ಹತ್ತು ಪ್ರಶ್ನೆಗಳನ್ನಷ್ಟೇ ಕೊಡೋದು. ಹತ್ತು ಪ್ರಶ್ನೆಗಳನ್ನು ನೀವು ಟಚ್ ಮಾಡಿ, ಕ್ಲಿಕ್ ಮಾಡಿ, ಸಬ್ಮಿಟ್ ಮಾಡ್ತೀರಾ. ಮಾಡಿದ ತಕ್ಷಣ ನಿಮ್ಗೆ ಎಷ್ಟು ಮಾರ್ಕ್ಸ್ ಬಂತು ಬರುತ್ತೆ. ಜೊತೆಗೆ ಆ ಎಲ್ಲ ಪ್ರಶ್ನೆಗಳಿಗೂ ಎಕ್ಸ್ಪ್ಲನೇಷನ್, ಯಾಕೆ ಇದು ತಪ್ಪಾಯಿತು, ಏನಿದ್ರ ಸರಿ ಉತ್ತರ, ನೀವು ಸರಿ ಮಾಡಿದರೆ ಅದಕ್ಕೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್, ಇದನ್ನು ನೀಡುವಂಥ ಪ್ರಯತ್ನವನ್ನು ಸಾಧನಾ ಆ್ಯಪಲ್ಲಿ ಮಾಡಲಾಗ್ತಾ ಇದೆ. ಇದನ್ನು ನೀವು ಬಳಸ್ಕೋಬೇಕು. And then daily and free current affairs ಟೆಸ್ಟ್ಗೆ ಯಾರಾದರೂ ಜಾಯ್ನ್ ಆಗಬೇಕು ಅಂತ ಅಂದರೆ Sadhana Academy ಆ್ಯಂಡ್ರಾಯ್ಡ್ ಆ್ಯಪ್ ಇದೆ. ಆ್ಯಂಡ್ರಾಯ್ಡ್ ಅಂದರೆ ಈಗೇನು ಮಾಮೂಲಿ ಆ್ಯಂಡ್ರಾಯ್ಡ್ ಫೋನ್ಗಳಲ್ಲಿ ಪ್ಲೇಸ್ಟೋರ್ಗೆ ಹೋದರೆ ಈ ಥರದ ಲೋಗೋ ಕಾಣುತ್ತೆ. Sadhana Academy ಲರ್ನಿಂಗ್ ಆ್ಯಪ್ ಅಂತ ಹೊಡೆದ್ರೆ ಈ ಲೋಗೋ ಇರುವ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋತೀರಾ. ಅದರಲ್ಲಿ ಎಲ್ಲ ಥರದ ಉಚಿತ ಆ್ಯಂಡ್ ನಿಮಗೆ ಬೇಕಾದ ಕೋರ್ಸ್ಗಳು ಅವೈಲಬಲ್ ಇರುತ್ತೆ. ಯಾರ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇಲ್ಲ ಅಂತೀರೋ ಅಥವಾ ಲ್ಯಾಪ್ಟಾಪಿಂದ ಅಸೆಸ್ ಮಾಡಬೇಕು ಅಂತೀರೋ, W W W Sadhana dot academy, this is our website. ಈ ಮೂಲಕ ಕೂಡ ಜಾಯ್ನ್ ಆಗಿ ಈ ಸೌಲಭ್ಯವನ್ನು ಉಚಿತವಾಗಿ ಬಳಸ್ಕೋಬೋದು. ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹದಿಮೂರನೇ ತಾರೀಕು ನಾವು ನಿಶ್ಚಿತ್ ತ್ರೀ ಸಿಕ್ಸ್ಟಿ ಅಂತ ಕೋರ್ಸನ್ನು ಲಾಂಚ್ ಮಾಡಿ ಕೇವಲ ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳನ್ನು ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ ತರಬೇತಿ ಕೊಡಿಸುವಂಥ ಪ್ರಯತ್ನ ಮಾಡಿದ್ವಿ. ಮತ್ತು ಈ ಕೋರ್ಸ್ಗೆ ಈಗೂ ಕೂಡ ಅಡ್ಮಿಷನನ್ನು ತೆರೆದಿಟ್ಟಿದ್ದೀವಿ ಈ ಹದಿಮೂರನೇ ತಾರೀಕುವರೆಗೂ. ಯಾರಾದರೂ ಇಚ್ಛೆ ಪಟ್ಟರೆ ಇದಕ್ಕೆ ಜಾಯ್ನ್ ಆಗ್ಬೋದು. ಏನು ವಿಶೇಷ ಅಂತಂದರೆ, ನೀವು ಈ ನಿಶ್ಚಿತ್ ತ್ರೀ ಸಿಕ್ಸ್ಟಿಗೆ ಜಾಯ್ನ್ ಆದ್ರಿಂದ ಸಾಧನದಲ್ಲಿ ಅವೈಲಬಲ್ ಇರುವ ಎಲ್ಲ ಕೋರ್ಸ್ಗಳು ಇದರಲ್ಲಿ ಕೊಡ್ತಾ ಇದ್ದೀವಿ. ಅಂದರೆ ಕಮ್ಯುನಿಕೇಷನ್, ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಬೇಕಾ, ಅದು ಅವೈಲಬಲ್ ಇರುತ್ತೆ. ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸ್ ಅದು ಇರುತ್ತೆ, ಕನ್ನಡ ಕೋರ್ಸ್ ಅದು ಇರುತ್ತೆ. All courses blended in one course, all dimension. ನಿಮಗೆ ಇಲ್ಲಿ ಜಾಯ್ನ್ ಆಗೋದ್ರಿಂದ ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಹುಡುಕೋದು ಬೇಕಾಗಿಲ್ಲ. ನಾವು ಈ ಕೋರ್ಸನ್ನು ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಮೂವತ್ತೊಂದರವರೆಗೆ ಎಲ್ಲರಿಗೂ ವಿಸ್ತಾರ ಮಾಡಿದ್ದೀವಿ. ಏನು ಜಾಯ್ನ್ ಆಗಿದ್ದೀರಾ three hundred three hundred plus ವಿದ್ಯಾರ್ಥಿಗಳು, ಪ್ರತಿಯೊಬ್ಬರಿಗೂ ಕೂಡ ಒಂದು ವರ್ಷ ಬೋನಸ್, ಹದಿನಾಲ್ಕು ತಿಂಗಳು ಎಕ್ಸ್ಟ್ರಾ ಕೊಟ್ಟಿದ್ದೀವಿ. Because next ಏನು ರಿಕ್ರೂಟ್ಮೆಂಟ್ ಇದೆ ಅದರಲ್ಲಿ ನೀವು ಸೇರ್ಕೋಬೇಕು. ಬಟ್ ಇದಕ್ಕೆ ಸೇರ್ಪಡೆ ಆಗಬೇಕು ಅಂತಂದರೆ ಮತ್ತೆ ಇದು ಟೈಮ್ ಇರುತ್ತೆ ಬಿಡು ಅಂತಲ್ಲ. ತರ್ಟೀನ್ತ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ವರ್ಷ ಆಗುತ್ತೆ. ಇದಕ್ಕೆ ಇನ್ನು ಹತ್ತು ದಿನದಲ್ಲಿ ಯಾರಾದರೂ ಆಸಕ್ತರಿದ್ದರೆ, ಫ್ಯೂ ಪೀಪಲ್, ತುಂಬ ಬೇಕಾಗಿಲ್ಲ ನಮಗೆ, ಒಂದು ನಲವತ್ತೈವತ್ತು ಜನ ಜಾಯ್ನ್ ಆಗೋಂಗಿದ್ರೆ ಜಾಯ್ನ್ ಆಗ್ಬೋದು. ಒಂದು ವರ್ಷದಲ್ಲಿ ನಿಮ್ಮ ಭವಿಷ್ಯ ಉಜ್ವಲಗೊಳ್ಳಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ಏನು ಎಫರ್ಟ್ ಬೇಕೋ ಆ ಎಫರ್ಟನ್ನು ನಾನು ಹಾಕ್ತೀನಿ, ನಮ್ಮ ಟೀಮ್ ಹಾಕ್ತಾರೆ. ಇದನ್ನು ವ್ಯವಸ್ಥಿತವಾಗಿ ಬಳಸ್ಕೊಳ್ಳೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.